ನಾವು ಭೂಮಿ ಕೊಡ್ತೀವಿ ಅಂತ ಬರ್ಕೊಡಿ. ಇದು ಕೆಂಪು ಹಾಳೆ ನಾವು ಭೂಮಿ ಕೊಡಲ್ಲ ಅಂತ ಹೇಳೋವ್ರಿಗೆ ಕೆಂಪು ಹಾಳೆ ಕೊಡ್ತೀವಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕೆಂಪು ಹಾಳೆಯಲ್ಲಿ ಭೂಮಿ ಕೊಡಕ್ಕೆ ಇಷ್ಟ ಇಲ್ಲ ಅಂತ ನಿಮ್ಮ ಅಭಿಪ್ರಾಯ ತಿಳಿಸ್ಬೋದು. ಬಿಳಿ ಹಾಳೆಯಲ್ಲಿ ನೀವು ಭೂಮಿ ಕೊಡ್ತೀವಿ ಅಂತಕ್ಕಂಥ ಅಭಿಪ್ರಾಯ ತಿಳಿಸ್ಬೋದು. ಇದು ಆಮೇಲೆ ಎರಡು ಹಾಳೆ ಕೊಡ್ತಾರೆ, ಒಂದು ಹಾಳೆ ಕೊಡ್ತಾರೆ. ನೀವು ಯಾವ್ದು ಕೇಳಿದ್ರೆ ಅಂತ ಇದು ಬಿಳಿ ಹಾಳೆ, ಬಿಳಿ ಪೇಪರ್ ಏನಿದೆ, ಬಿಳಿ ಹಾಳೆ ಹಾಳೆಯಲ್ಲಿ ನೀವು ಕೈಗಾರಿಕೆಗೆ ಭೂಮಿ ಕೊಡಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳೋರು ಇದರಲ್ಲಿ ನಿಮ್ಮ ಸರ್ವೆ ನಂಬರು ಬರ್ಸಿ ನೀವು ರುಜುವು ಹಾಕ್ಬೋದು. ನಿಮ್ಮ ಹೆಬ್ಬೆಟ್ಟು ಇನ್ನೊಂದು ಮತ್ತೊಂದು ಏನ್ ಹಾಕ್ತೀರೋ ಅದಾಗ್ಬೋದು. ಇಲ್ಲ ನಾವು ಕೈಗಾರಿಕೆಗೆ ಕೊಡಕ್ಕೆ ನಮ್ಗೆ ಇಷ್ಟ ಇಲ್ಲ, ನಮ್ಮ ಭೂಮಿ ನಾವು ಉಳಿಸ್ಕೋಬೇಕು ಅನ್ನೋರು ಈ ಕೆಂಪು ಕೆಂಪು ಚೀಟಿನ ಕೇಳಬೇಕು. ಯಾಕಂದ್ರೆ ಬಹಳ ನಾವು ಒಂದೇ ಚೀಟಿ ಮಾಡಕ್ ಹೋಗಿಲ್ಲ. ಯಾಕಂದ್ರೆ ಒಂದೇ ಚೀಟಿ ಆದ್ರೆ ನಾಳೆ ನಾವು ಇಲ್ಲ ಅಂತ ಹೇಳಿದ್ವಿ, ಹಂಗ್ ಬರ್ಕೊಂಡ್ರು ಹಿಂಗ್ ಬರ್ಕೊಂಡ್ರು ಅಂತಿಲ್ಲ. ಯಾವುದೇ ರೀತಿ ನಾವು ಯಾರಿಗೂ ಒತ್ತಡ ಇಲ್ಲ, ಯಾರಿಗೂ ಬೇರೆ ರೀತಿ ಇದು ಮಾಡೋಂಥದ್ದಿಲ್ಲ. ನಿಮ್ಮ ಮುಕ್ತವಾಗಿ ನಿಮ್ಮ ಭೂಮಿ, ನಿಮ್ಮ ಭೂಮಿ ನಿಮ್ಮ ಹಕ್ಕು, ಅದಕ್ಕೆ ಅದನ್ನ ಇಟ್ಕೋಬೇಕು ಕೊಡ್ಬೇಕು ಅನ್ನೋದು ನಿಮ್ಮ ಇದು. ಅದರಿಂದ ನಾವು ಯಾರಿಗೂ ಒತ್ತಡ ಮಾಡಲ್ಲ.
ಜಂಗಮಕೋಟೆಯಲ್ಲಿ ಕೈಗಾರಿಕಾ ಪ್ರದೇಶ ನಿರ್ಮಾಣದ ಕುರಿತು ರೈತರಿಂದ ಅಭಿಪ್ರಾಯ ಸಂಗ್ರಹ. ಗುಲಾಬಿ ಮತ್ತು ಬಿಳಿ ಬಣ್ಣದ ಹಾಳೆ ಮೂಲಕ ಅಭಿಪ್ರಾಯ ಸಂಗ್ರಹಿಸಿದ ಅಧಿಕಾರಿಗಳು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯಲ್ಲಿ ಕೈಗಾರಿಕಾ ಪ್ರದೇಶ ನಿರ್ಮಾಣಕ್ಕೆ ಎರಡು ಸಾವಿರದ ಎಂಟುನೂರ ಅರವತ್ತ್ಮೂರು ಎಕರೆ ಭೂಮಿಯನ್ನು ಗುರುತಿಸಲಾಗಿದ್ದು, ಭೂಸ್ವಾಧೀನಕ್ಕೆ ರೈತರ ಅಭಿಪ್ರಾಯಗಳನ್ನು ಬಿಳಿ ಹಾಗೂ ಗುಲಾಬಿ ಬಣ್ಣದ ಹಾಳೆಗಳ ಮೂಲಕ ರೈತರ ಅಭಿಪ್ರಾಯವನ್ನು ಲಿಖಿತವಾಗಿ ಸಂಗ್ರಹಿಸಲಾಗುತ್ತಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ಶುಕ್ರವಾರ ಜಂಗಮಕೋಟೆಯ ಜ್ಯೋತಿ ಶಾಲೆಯಲ್ಲಿ ಕೆಐಎಡಿಬಿ ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿರುವ ಹದಿಮೂರು ಹಳ್ಳಿಗಳ ರೈತರೊಂದಿಗೆ ಸಭೆ ನಡೆಸಿದ ಸಚಿವರು, ಸರ್ಕಾರದ ಯಾವ ಸರ್ಕಾರ ಯಾವುದೇ ಬಲವಂತವಿಲ್ಲದೆ ರೈತರ ಒಪ್ಪಿಗೆಯೊಂದಿಗೆ ಮುಂದಾಗಲಿದೆ ಎಂದು ಸ್ಪಷ್ಟಪಡಿಸಿದರು. ಸದ್ಯಕ್ಕೆ ಕೆಲ ರೈತರು ಭೂಮಿ ನೀಡಲು ಸಮ್ಮತಿಸಿದರೆ ಇನ್ನು ಇನ್ನು ಕೆಲ ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇನ್ನು ಭೂಮಿ ನೀಡುವ ಕುರಿತು ಸಭೆಯಲ್ಲಿ ರೈತರು ಬಿಳಿ ಹಾಗೂ ಗುಲಾಬಿ ಬಣ್ಣದ ಹಾಳೆಗಳ ಮೂಲಕ ತಮ್ಮ ಅಭಿಪ್ರಾಯಗಳನ್ನು ಲಿಖಿತವಾಗಿ ಸಲ್ಲಿಸುತ್ತಿದ್ದಾರೆ. ಸರ್ಕಾರವು ಎಲ್ಲ ಅಭಿಪ್ರಾಯಗಳನ್ನು ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಳ್ಳಲಿದೆ ಎಂದರು. ಇನ್ನು ಕೈಗಾರಿಕಾ ಪ್ರದೇಶದಿಂದ ಉದ್ಯೋಗ ಸೃಷ್ಟಿಯಾಗುವ ಸಾಧ್ಯತೆಗಳಿದ್ದು, ಜಿಲ್ಲೆಗೆ ಹೂಡಿಕೆದಾರರನ್ನು ಆಕರ್ಷಿಸುವಲ್ಲಿ ಇದು ಸಹಾಯವಾಗಲಿದೆ ಎಂದರು. ಇನ್ನು ಸಭೆಯಲ್ಲಿ ಶಾಸಕ B N Ravikumar, tahsildar B N Swamy, E O Hemavathi, K I A D B ಅಧಿಕಾರಿಗಳು, ರೈತ ಸಂಘದ ನಾಯಕರು ಭಾಗವಹಿಸಿದ್ದರು.
ಜಂಗಮಕೋಟೆ ಭಾಗದ ಜಂಗಮಕೋಟೆ ಭಾಗದ ಸುಮಾರು ಹದಿಮೂರು ಗ್ರಾಮಗಳಲ್ಲಿ ಸುಮಾರು ಎರಡು ಸಾವಿರದ ಎಂಟುನೂರ ಅರವತ್ತ್ಮೂರು ಎಕರೆ ಭೂಮಿಯನ್ನು ಪ್ರಾಥಮಿಕ ಅಧಿಸೂಚನೆ, ಪ್ರೈಮರಿ ಪ್ರಿಲಿಮಿನರಿ ನೋಟಿಫಿಕೇಶನನ್ನು ಮಾಡಿರ್ತಕ್ಕಂಥದ್ದು. ಇದು ಮುಖ್ಯವಾಗಿ ಇಷ್ಟೇ ಉದ್ದೇಶ, ನಮ್ಮ ಜಿಲ್ಲೆಯಲ್ಲಿ ಕೈಗಾರಿಕೆ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಗೌರಿಬಿದನೂರಲ್ಲಿ ಹಿಂದೆ ಶಿವಶಂಕರ ರೆಡ್ಡಿ ಅವರು ಕೈಗಾರಿಕೆ ಮಾಡಬೇಕು, ಅಲ್ಲಿ ಕುಡುಮುಲ್ಕುಂಟೆ ಮತ್ತು ಅಲ್ಲಿ ಬಾರ್ಡ್ರಲ್ಲಿ ಹಿಂದೂಪುರದಲ್ಲಿ, ಅಲ್ಲಿ ನಮ್ಮ ಬಾರ್ಡ್ರ್ ಬಿಟ್ಟೆ ಹಿಂದೂಪುರಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆ ಪ್ರದೇಶಗಳು ಸ್ಥಾಪನೆ ಆಗಿದೆ.
ಅಲ್ಲಿ ಅವರು ಪ್ರಾರಂಭ ಮಾಡಿದ್ರು. ನಂತರ ನಾನು ಅದೇ ಸಂದರ್ಭದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಚಿಂತಾಮಣಿಯಲ್ಲಿ ಸಾವಿರದ ಮುನ್ನೂರು ಎಕರೆ ನಾವು ಗುರುಸುವಂಥ ಕೆಲಸ ಮಾಡಿದ್ವಿ. ಅದರಲ್ಲಿ ಬಹುತೇಕ ಒಂದು ಎಪ್ಪತ್ತು ಪರ್ಸೆಂಟು ಸರ್ಕಾರಿ ಜಾಗನೇ ಇರ್ತಕ್ಕಂಥದ್ದನ್ನು ಗುರುತಿಸಿದ್ವಿ ಎರಡು ಭಾಗದಲ್ಲಿ. ಒಂದು ಕಡೆ ಐನೂರ ತೊಂಬತ್ತು ಎಕರೆ, ಮತ್ತೊಂದು ಕಡೆ ಎಂಟುನೂರು ಎಕರೆ. ಇದ್ರ ಉದ್ದೇಶ ಇಷ್ಟೇ, ಕೈಗಾರಿಕೆ ಆಗಬೇಕು ಅಂತ ಹೇಳಿ. ನಾನು ನರಸಾಪುರದ ಒಂದು ಸ್ವಲ್ಪ ಹಿನ್ನೆಲೆ ಹೇಳಬೇಕಾಗತ್ತೆ. ಕೃಷ್ಣ ಬೈರೇಗೌಡರು ಎರಡು ಸಾವಿರದ ಆರು ಏಳರಲ್ಲಿ ಶಾಸಕರಾಗಿದ್ದರು ಎರಡನೇ ಬಾರಿಗೆ. ಆ ಸಂದರ್ಭದಲ್ಲಿ ನರಸಾಪುರ ಪ್ರದೇಶದಲ್ಲಿ ಕೈಗಾರಿಕೆ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಪ್ರಾರಂಭ ಮಾಡಿದ್ರು. ರೈತರು ಇದೇ ರೀತಿ ಗೊಂದಲ ಇತ್ತು. ನಾನು ಅವ್ರ ಜೊತೆಯಲ್ಲಿ ಕೆ I D ಬಿಗೆ ಹೋಗೋಂಥ ಕೆಲಸ ಮಾಡಿದ್ದೆ. ಈಗ ನರಸಾಪುರದ ನಂತರ ಅಲ್ಲಿ ಅವರು ಒಳ್ಳೆ ಪರಿಹಾರ ಕೊಡಿ ಅಂತಕ್ಕಂಥ ಅಭಿಪ್ರಾಯದ ಮೇಲೆ ಆಯಿತು. ಇವತ್ತು ಅದು ಬೆಳೆದು ಈಗ ಬಹುತೇಕ ಮಾಲೂರಿನ ಅರ್ಧ ತಾಲೂಕಲ್ಲಿ ಇವತ್ತು ಕೈಗಾರಿಕೆ ಬೆಳೆದೋಗಿದೆ. ನರಸಾಪುರದಿಂದ ಹಿಡಿದು ಮಾಲೂರವರೆಗೂ ಬೆಳೆದೋಗಿದೆ. ಇವೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾವು ನನ್ನ ಕ್ಷೇತ್ರದಲ್ಲೂ ಆಗಬೇಕು ಅಂತಕ್ಕಂಥದ್ದು. ಮತ್ತು ಹಿಂದೆ ಜಿ ವಿ ಶ್ರೀರಾಮ್ ರೆಡ್ಡಿ ಅವರು ಬಹುಶಃ ಅನ್ಸತ್ ಕಾಣ ಕಾಣುತ್ತೆ, ಈಗ ಬಾಗೇಪಲ್ಲಿಯಲ್ಲಿ ಕೈಗಾರಿಕೆ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಇತ್ತು. ಸ್ವಲ್ಪ ಸಮಸ್ಯೆ ಆಗಿ ಅದು ನಿಂತೋಯ್ತು. ಇದು ನಮ್ಮ ಜಿಲ್ಲೆಯಲ್ಲಿ ಇನ್ಯಾರೂ ಕೈಗಾರಿಕೆಗಳನ್ನು ದೊಡ್ಡದು ಮಾಡುವಂಥ ಪ್ರಯತ್ನ ಆಗಿಲ್ಲ. ಶಿವಶಂಕರ್ ರೆಡ್ಡಿ ಅವರು ನಿರಂತರವಾಗಿ ಈ ಪ್ರಯತ್ನವನ್ನು ಅವರು ಮಾಡ್ಕೊಂಡು ಬಂದರು. ಕೈಗಾರಿಕೆಗಳು ಅಲ್ಲಿ ಸ್ಥಾಪನೆ ಆಗಿ ನಡೀತಾ ಇದ್ದಾವೆ. ಈಗ ಎ ಸಿ ಸಿ ಸಿಮೆಂಟು ಇವೆಲ್ಲ ಬೇರೆ ಬೇರೆ ಇವೆಲ್ಲ ಕೈಗಾರಿಕೆಗಳು ಅಲ್ಲಿ ಬಂದಿದ್ದಾವೆ. ಇದು ನಮ್ಮ ಸರ್ಕಾರ ಬಂದ ಮೇಲೆ ನಾವು ಏರ್ಪೋರ್ಟ್ಗೆ ಸಮೀಪ ಇದೆ ಅಂತ ಹೇಳಿ ನಾವು ಈ ಭಾಗದಲ್ಲಿ ಕೈಗಾರಿಕೆಗಳು, ನನಗೆ ಬಂದಿದ್ದಂಥ ಮಾಹಿತಿ ಏನಂದರೆ, ಇಲ್ಲಿ ನಾನು ಒಂದು ಎರಡು ಸತಿ ಏನಕ್ಕೂ ಬಂದಿದ್ದಾಗ ಇಲ್ಲಿ ಬಡಾವಣೆಗಳಾಗಿತ್ತು, ಲೇಔಟ್ಸ್ ಆಗಿತ್ತು. ಬಹುಶಃ ಇಲ್ಲಿ ಈ ರೀತಿಯಾಗಿ ಏನೋ ಒಣಭೂಮಿ ಜಾಸ್ತಿ ಇದೆ ಅಂತಕ್ಕಂಥ ಅಭಿಪ್ರಾಯದ ಮೇಲೆ ನಾವು ಶಾಸಕರ ಜೊತೆ ನಾನು ಸಂಪರ್ಕ ಮಾಡಿದೆ, ಅವ್ರನ್ನೂ ಕೇಳಿದೆ. ಆಯ್ತಣ್ಣ ನೋಡೋಣ, ಪ್ರಯತ್ನ ಮಾಡೋಣ, ಆ ಭಾಗದಲ್ಲಿ ಎಲ್ಲರನ್ನೂ ಇದು ಇದು ಮಾಡ್ಕೊಂಡು ಪ್ರಯತ್ನ ಮಾಡೋಣ ಅಂತ ಹೇಳಿದ್ರು. ಆ ರೀತಿ ನಾವು ಪ್ರಯತ್ನ ಮಾ ಅಂತಂತ ಹೇಳಿ ನಾವು ಸುಮಾರು ಎರಡು ಸಾವಿರದ ಎಂಟುನೂರ ಅರವತ್ತ್ಮೂರು ಎಕರೆಯನ್ನು ಇಲ್ಲಿ ಗುರುತಿಸುವಂಥ ಕೆಲಸ ಮಾಡಿ ನಾವು ಅದನ್ನು ಇಲ್ಲಿ ರೈತರಿಗೆ ನಾವು ಅದನ್ನು ನೋಟಿಫಿಕೇಶನ್ ಮಾಡಿದ್ವಿ. ನಂತರ ಏನಾಯಿತು, ಭಾಳಷ್ಟು ಜನ ರೈತರು ಕೆಲವರು ಕೊಡ್ತೀವಿ ಅಂತಕ್ಕಂಥ ಅಭಿಪ್ರಾಯ, ಕೆಲವರು ಇಲ್ಲ ಅಂತಕ್ಕಂಥ ಅಭಿಪ್ರಾಯ, ರೈತ ಸಂಘದ ಮುಖಂಡರು ಇಲ್ಲ ಅಲ್ಲಿ ಬೇಡ ಅಂತಕ್ಕಂಥ ಅಭಿಪ್ರಾಯ, ಇವೆಲ್ಲ ಗೊಂದಲ ಇತ್ತು. ನಾವು ಆ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಹಲವಾರು ಸತಿ ನಮ್ಮ ಹತ್ರ ನಿಯೋಗಗಳು ಬಂದಿತ್ತು, ಬೆಂಗಳೂರಿಗೆ ಬಂದಿದ್ರು, ಎಲ್ಲ ಆಗಿತ್ತು, ಇವೆಲ್ಲ ಆಗಿದೆ. ಇದು ನಾವು ರೈತರ ಅಭಿಪ್ರಾಯ ತಗೋಬೇಕು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿ ನಾನು ಅವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನಾನು ಅವರಿಗೆ ರೈತ ಸಂಘದವ್ರಿಗಿರ್ಬೋದು, ಪರ ಇರೋಕ್ಕಂಥವ್ರಿರ್ಬೋದು, ವಿರೋಧ ಇರ್ತಕ್ಕಂಥವ್ರಿಗೆ ನಾನು ಹೇಳಿದ್ದೆ, ಅಲ್ಲಿ ಜಂಗಮಕೋಟೆಯಲ್ಲೇ ಬಂದು ನಾವು ಅಭಿಪ್ರಾಯ ಸಂಗ್ರಹಣೆ ಮಾಡ್ತೀವಿ ಅಂತೇಳಿ ನಾನು ಸ್ಥಳೀಯ ಶಾಸಕರು ರವಿಕುಮಾರ್ ಅವರು ನಾವು ಮಾತಾಡಿಕೊಂಡು ಅಭಿಪ್ರಾಯ ತಗೊಳ್ಳೋಣ ಅಂತ ಮಾಡಿದ್ವಿ. ಡಿಸೆಂಬರಲ್ಲೇ ನಾನು ಮಾಡೋಣ ಅಂತೇಳಿ ನಮ್ಮ ಕಚೇರಿಯಲ್ಲಿ ನಾವು ಸಭೆ ಕರೆದಿದ್ವಿ. ಅವಾಗ ಬೇರೆ ಇವರು ಶಾಸಕರು ಏನಕ್ಕೋ ಸಭೆ ಅವರು ಯಾರೋ ಕೆಲವರು ಬರಬೇಕು ಮಾತಾಡಬೇಕು ಅಂದಾಗ ಅಲ್ಲಿ ಹೇಳಿದ್ವಿ. ಅಲ್ಲಿ ಏನಾಯಿತು, ಅವಾಗ ಈ ಭಾಗದಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಘೋಷಣೆ ಆಗೋಯ್ತು. ಅದರಿಂದ ನಮಗೆ ಸ್ವಲ್ಪ ಅಲ್ಲಿ ತೊಂದರೆ ಆಯಿತು. ಮತ್ತು ನಮಗೆ ಅಸೆಂಬ್ಲಿ ಇವೆಲ್ಲ ಇದ್ದಿದ್ದರಿಂದ ಇವೆಲ್ಲ ಗೊಂದಲಗಳ ನಡುವೆ ನಮಗೆ ಈ ಸಮಯ ಸಿಕ್ಕಲಿಲ್ಲ. ಆಗ ಈಗ ನಾವು ಹೇಳಿದಂತೆ ಇವತ್ತು ಈ ಸಭೆಯನ್ನು ನಾವು ಕರೆದಿದ್ದೀವಿ. ಇಲ್ಲಿ ಇವತ್ತು ಬೆಳಗ್ಗಿಂದ ನಾವು ರೈತರಿಗೆ ಯಾಕಂದರೆ ಎಲ್ಲ ಒಂದೇ ಸತಿ ಕರೆದ್ರು ಸಮಸ್ಯೆ ಇದು, ಅದು ಪರಿಹಾರ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಕೆಲವು ಕೆಲವು ಗ್ರಾಮಗಳು ಮುನ್ನೂರು ಮುನ್ನೂರ ಐವತ್ತು ಏನೋ ಏನೋ ಜನ ರೈತರ ಸಂಖ್ಯೆಯನ್ನು ಇದು ಮಾಡಿಕೊಂಡು ಅವರಿಗೆ ಮಾತ್ರ ಪ್ರತ್ಯೇಕವಾಗಿ ಸಮಯ ಕೊಟ್ಟು ಆ ಸಮಯಕ್ಕೆ ಅವ್ರು ಬಂದು ಪ್ರತ್ಯೇಕವಾದಂಥ ಹಾಲಲ್ಲಿ ಅವರ ಆರ್ ಟಿ ಸಿ ಮತ್ತು ಅವರ ಆಧಾರ್ ಕಾರ್ಡು ಅಥವಾ ಈ ಥರ ದಾಖಲೆಯನ್ನು ಕೊಟ್ಟಾಗ ಒಂದು ಪಾಣಿಗೆ ಒಬ್ಬರಂತೆ ಅವರು ಮನೆಯಲ್ಲಿ ಯಾರಾದರೂ ಗಂಡಸರು ಈಗ ಯಂಗ್ಸ್ಟರ್ಸ್ಗಳಿದ್ದಾಗ ಅವ್ರು ಬೇಕಾದ್ರೆ ಅವ್ರ ಗಂಡಸನ್ನ ಕರ್ಕೊಂಬರುವಂಥದ್ದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದನ್ನು ಮಾಡಿದ್ದೀವಿ. ಇದನ್ನು ಮಾಡಿ ಇವತ್ತು ಅವ್ರಿಗೆ ಇಷ್ಟೇ ಹೇಳ್ತಾ ಇರ್ತಕ್ಕಂಥದ್ದು, ಕೈಗಾರಿಕೆ ಆಗಬೇಕಾ ಬೇಡವಾ. ನಾವು ಅದಕ್ಕೆ ಎರಡು ಫಾರ್ಮ್ ಕೊಟ್ಟಿದ್ದೀವಿ. ಒಂದು ಬಿಳಿ ಫಾರ್ಮಲ್ಲಿ ಕೈಗಾರಿಕೆ ಆಗಬೇಕು ಅಂತಕ್ಕಂಥವ್ರ ಅಭಿಪ್ರಾಯ, ಏನೋ ಪಿಂಕ್ ಕಲರ್ ಅಥವಾ ಕೆಂಪದಲ್ಲಿ ನಾವು ಕೈಗಾರಿಕೆ ಬೇಡ ಅಂತಕ್ಕಂಥವ್ರು ತಮ್ಮ ಅಭಿಪ್ರಾಯ ಸೂಚಿಸಿ ಅಂತಕ್ಕಂಥದ್ದನ್ನು ನಾವು ಅಲ್ಲಿ ಅದರಲ್ಲಿ ಇದು ಹೇಳಿದ್ವಿ. ನಾನು ಅವರಿಗೆ ಕೆಲವು ಸ್ಪಷ್ಟನೆಗಳನ್ನು ಕೊಟ್ಟಿದ್ದೀನಿ, ಪರಿಹಾರ ಯಾವ ರೀತಿ ಬರ್ತದೆ ಏನು ಅಂತ, ಎಷ್ಟು ಮತ್ತೊಂದು ಅಂತಕ್ಕಂಥದ್ದು ಈಗ ಹೇಳುವಂಥದ್ದು ಅಲ್ಲ ಅದು, ಯಾಕಂದರೆ ಇನ್ನು ನಾವು ಮೊದಲನೇ ಹಂತದಲ್ಲೇ ಇರೋದ್ರಿಂದ ಅದ್ರ ಬಗ್ಗೆ ನಾನು ಉಲ್ಲೇಖ ಮಾಡಿಲ್ಲ. ಮತ್ತು ಅವರಿಗೆ ಪರಿಹಾರದ ಅನುಕೂಲಗಳೇನು ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ಬೇಕಾಗತ್ತೆ. ಯಾಕಂದರೆ ಬೇರೆ ಬೇರೆ ರೀತಿ ಗೊಂದಲಗಳು ಸೃಷ್ಟಿ ಆಗಿರ್ತವೆ, ಯಾಕಂದರೆ ಸಾಮಾನ್ಯವಾಗಿ ಬೇರೆ ಬೇರೆ ಇರ್ತದೆ. ಅದರಿಂದ ಅದನ್ನು ತಿಳುವಳಿಕೆ ತಿಳಿ ಹೇಳ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಈಗ ಒಟ್ಟಾರೆಯಾಗಿ ಈಗ ಅರ್ಧದಷ್ಟು ನಾವು ಮುಗಿಸಿದ್ದೀವಿ. ಈಗ ಇನ್ನು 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 ಅರ್ಧದಷ್ಟು ನಾವು ಈಗ ಮಾಡಬೇಕು.
ಸರ್, ಗುರುತಿಸಿರುವ ಭೂಮಿಯಲ್ಲಿ ಬಹುತೇಕ ಫಲವತ್ತಾದ ಭೂಮಿ ಇದೆ.
ನೋಡಿ, ನನ್ನ ಹತ್ರ ಅಂಕಿ ಅಂಶಗಳು ಬೇರೆ ಇದೆ. ಈಗ ಇಲ್ಲಿ ಸರ್ಕಾರಿ ಜಾಗನೂ ಇದೆ. ಸರ್ಕಾರಿ ಜಾಗ ಸುಮಾರು ಐನೂರು ಆರುನೂರು ಎಕರೆ ಇದೆ. ರಾಗಿ ಬೆಳೆ ಇರ್ತಕ್ಕಂಥದ್ದು ಇದೆ. ಈಗ ಒಂದು ಐನೂರು ಎಕರೆ ಒಂದು ತೋಟಗಾರಿಕೆ ಇದು ಏನೋ ರೇಷ್ಮೆ ಬೆಳೆ ಇದೆ. ಈಗ ದ್ರಾಕ್ಷಿ ಬೆಳೆ ಸ್ವಲ್ಪ ಇದೆ. ಆಮೇಲೆ ಕೋಳಿ ಫಾರ್ಮು ಒಂದು ಐದು ಎಕರೆ ಹತ್ತು ಎಕರೆ ಇದೆ. ಆಮೇಲೆ ದಾಳಿಂಬೆ ಸ್ವಲ್ಪ ಇದೆ. ಈ ರೀತಿ ನಾನಾ ರೀತಿಯಾದಂಥ ಬೆಳೆಗಳಿದ್ದಾವೆ. ಇವತ್ತು ಬೆಳೆಗೆ ಸಂಬಂಧಪಟ್ಟಂತೆ ಕೂಡ ನಾವು ಮಾಹಿತಿ ಕೊಟ್ಟಿದ್ದೀವಿ. ಏನು ಇವತ್ತು ಮಾವಿನ ಗಿಡ ಇದ್ದರೆ ಎಷ್ಟು ಪರಿಹಾರ ಕೊಡ್ತಾರೆ, ಇವತ್ತು ಬೇರೆ ಬೇರೆ ಏನು ಬೆಳೆ ಇದ್ದರೆ ದ್ರಾಕ್ಷಿ ಇದ್ರೆ ಏನು ಕೊಡ್ತಾರೆ, ಬೋರ್ವೆಲ್ ಇದ್ದರೆ ಏನು ಕೊಡ್ತಾರೆ, ಇವೆಲ್ಲ ಎಲ್ಲ ಸ್ಪಷ್ಟವಾಗಿ ಹೇಳಿದ್ದೀವಿ. ಈಗ ಏನಾಗುತ್ತೆ, ಒಂದು ಸ್ವಲ್ಪ ಫಲವತ್ತಾದ ಭೂಮಿನೂ ಇರ್ಬೋದು, ಸ್ವಲ್ಪ ಫಲವತ್ತಾದ ಭೂಮಿ ಇಲ್ಲದೇ ಇರೋನು ಇರ್ಬೋದು. ಒಂದು ಕೈಗಾರಿಕಾ ಪ್ರದೇಶ ದೊಡ್ಡ ಪ್ರದೇಶ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ರೀತಿ ಇರ್ತಕ್ಕಂಥದ್ದು ಸಹಜವಾಗಿ ಇದ್ದೇ ಇದೆ. ಈಗ ನಮ್ಮ ಭಾಗದಲ್ಲೂ ಮಸ್ತೇನಹಳ್ಳಿಯಲ್ಲಿ ಮಾವಿನ ತೋಟಗಳೆಲ್ಲ ಇತ್ತು. ಅವರಿಗೆ ಭಾಳ ಜನಕ್ಕೆ ಮಾವಿನ ತೋಟದಲ್ಲಿ ಹೆಚ್ಚು ಪರಿಹಾರ ಸಿಕ್ಕಿರ್ತಕ್ಕಂಥದ್ದು ಆಗಿದೆ. ಅದರಿಂದ ಅವೆಲ್ಲ ಮಾಹಿತಿ ಇದೆ ನಮ್ಮ ಹತ್ರ. ಯಾಕಂದರೆ ಒಟ್ಟಿನಲ್ಲಿ ಇವತ್ತು ನಾವು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಒಂದು ಕಡೆ ಕೃಷಿಗೂ ನಾವು ಒತ್ತು ಕೊಡಬೇಕಾಗುತ್ತೆ, ಒಂದು ಕಡೆ ಕೈಗಾರಿಕೆಗಳು ಆಗಬೇಕಾಗುತ್ತೆ. ಇವಾಗ ನಾನು ಮೊನ್ನೆನೂ ಹೇಳಿದೆ, ಯಾಕಂದರೆ ಈಗ ಈಗ ನಮ್ಮ ದೇವನಹಳ್ಳಿ ಹೈವೇಯಿಂದ ಎಡಗಡೆಗೆ ಹೋಗಿ ಬನ್ನಿ ತಾವು ದಯವಿಟ್ಟು. ಅಲ್ಲಿ ಇವತ್ತು ದೇವನಹಳ್ಳಿ ಡಿಸ್ಟ್ರಿಕ್ಟ್ ಆಫೀಸ್ ಹಿಂದ್ಗಡೆ ಏನಾಗ್ತಾ ಇದೆ, ಆ ರಸ್ತೆಯಲ್ಲಿ ಏನು ಬದಲಾವಣೆಗಳಾಗ್ತಾ ಇದೆ, ಈ ಕಡೆ ಭಾಗ ಅದೇ ನಮ್ಮ ಈ ಕಡೆ ಬಂದರೆ ಈ ಕಡೆ ನಮ್ಮ ಭಾಗ ಏನಾಗುತ್ತೆ, ನಾಳೆ ಬೆಳಗ್ಗೆ ಭಾಳಷ್ಟು ಜನ ಇವತ್ತು ನಮ್ಮ ಮಕ್ಕಳು ನಿರುದ್ಯೋಗಿಗಳಾಗಿದ್ದಾರೆ. ಇವತ್ತು ನೇರವಾಗಿ ಉದ್ಯೋಗ ಸಿಗುವಂಥ ಅವಕಾಶಗಳಿರ್ತವೆ, ಅದು ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟು ಸಿಗುವಂಥದ್ದು ಅವಕಾಶ ಇರ್ತದೆ. ಇವೆಲ್ಲ ನಾವು ಇವತ್ತು ಜಿಲ್ಲಾ ಮಂತ್ರಿಯಾಗಿ ನಾವು ನಮ್ಮ ಜಿಲ್ಲೆಗೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ವಿರೋಧ ಪರ ಮಾಡ್ತಕ್ಕಂಥದ್ದು ಸಹಜ, ಆದರೆ ಅದಕ್ಕೆ ನಾವು ಇವತ್ತು ಅಭಿಪ್ರಾಯ ತಗೋಬೇಕು ಅಂತಕ್ಕಂಥ ಉದ್ದೇಶ. ಬಹುಶಃ ರಾಜ್ಯದಲ್ಲಿ ಯಾರೂ ಈ ರೀತಿಯಾದಂಥ ಪ್ರಯತ್ನ ಮಾಡಲಿಲ್ಲ, ರೈತರು ಎಲ್ಲರನ್ನೂ ಕರೆಸಿ ಅಭಿಪ್ರಾಯ ತಗೋಬೇಕು ಅಂತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ನನ್ನ ಒಂದು ಇರೋ ಉದ್ದೇಶ ಏನಪ್ಪ ಅಂದರೆ, ಕೈಗಾರಿಕೆಗಳು ಆಗುವಂಥದ್ದು ಉತ್ತಮ. ಆದರೆ ಈಗ ಏನಾಗ ಕೆಲವು ಸರ್ ಸದಸ್ಯ ಕೆಲವರು ಏನು ಹೇಳ್ತಾ ಇದ್ದಾರೆ, ಇಲ್ಲಿ ಮಾಡಬೇಡಿ ಮತ್ತು ಆ ಬೇರೊಂದು ಕಡೆ ಮಾಡಿ ಅಂತಕ್ಕಂಥದ್ದು. ಇವತ್ತು ಬೇರೆ ಕಡೆ ಮಾಡುವಂಥದ್ದು ಮತ್ತೊಂದು, ಅದು ಮತ್ತೊಂದು ವಿಚಾರ. ಆದರೆ ಎಷ್ಟು ಮಟ್ಟಿಗೆ ಸೂಕ್ತ ಆಗತ್ತೆ ಆಕರ್ಷಣೆ ಮಾಡಲಿಕ್ಕೆ, ಬಂಡವಾಳ ಹೂಡಿಕೆ ಮಾಡ್ತಕ್ಕಂಥವ್ರನ್ನ ಇಲ್ಲಿ ಸೂಕ್ತ ಆಗತ್ತೆ ಅಂತಕ್ಕಂಥದ್ದು ಕೂಡ ನಾವು ಇವೆಲ್ಲ ರೀತಿ ಆಲೋಚನೆ ಮಾಡಬೇಕು. ಈಗ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ತಾವು ನೋಡ್ತಾ ಇದ್ದೀರಾ, ಒಬ್ಬರು ಅಲ್ಲೆಲ್ಲೋ ಕನಕಪುರ ಅಂತಾರೆ, ಇನ್ನೊಬ್ರು ಬಿಡದಿ ಅಂತಾರೆ, ಮತ್ತೊಬ್ರು ಸಿರಾ ಅಂತಾರೆ. ಈಗ ಅದೇನು ಅದ್ರ ಅರ್ಥ ಏನು? ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬೆಂಗಳೂರಿನಲ್ಲಿ ಈಗ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕೆಪಾಸಿಟಿ ಏನಿದೆ ಅದು ಇನ್ನೊಂದು ಮೂರ್ನಾಲ್ಕು ವರ್ಷದಲ್ಲಿ ಅದ್ರ ಅದ್ರ ಸಂಪೂರ್ಣ ಒಂದು ಕೆಪಾಸಿಟಿ ರೀಚ್ ಆಗುತ್ತೆ. ನಂತರ ಎರಡು ಸಾವಿರದ ಮೂವತ್ತೆರಡರ ನಂತರ ಇದಕ್ಕೆ ಪ್ರತ್ಯೇಕ ಏರ್ಪೋರ್ಟ್ ಆಗಬೇಕು ಅಂತಕ್ಕಂಥದ್ದು ಇವೆಲ್ಲ ಇದೆ. ಅದರಿಂದ ಈ ರೀತಿ ನಾನಾ ರೀತಿಯಾದಂಥ ಅಭಿಪ್ರಾಯಗಳು ಮತ್ತೊಂದು ಇವತ್ತು ಅವರೆಲ್ಲ ಇಲ್ಲಿ ಬನ್ನಿ ಬನ್ನಿ ಅಂತ ಕರೀತಾ ಇದ್ದಾರೆ. ಈಗ ವೇಮಗಲ್ ಉದಾಹರಣೆಗೆ, ವೇಮಗಲ್ಲಲ್ಲಿ ಸ್ವಾಧೀನ ಮಾಡಲಿಲ್ಲ ಸರ್ಕಾರ. ಆ ನರಸಾಪುರ ಆದಮೇಲೆ ಆ ಭಾಗದ ರೈತರೇ ಅವರೇ ಹೋಗ್ಬಿಟ್ಟು ನಮಗೆ ಇಷ್ಟು ಭೂಮಿ ನಾವು ಕೊಡ್ತೀವಿ ಅಂತ ಅವರೇ ರೈಟಿಂಗಲ್ಲಿ ಕೊಟ್ಟು ಮಾಡಿದ್ದಾರೆ. ಈಗ ಮತ್ತೆ ಈಗ ಎರಡು ಮೂರನೇ ಹಂತದ ಆಗ್ತಾ ಇದೆ. ಅಲ್ಲಿ ಬಿಡಿ ಬಿಡಿ ಆಗಿದೆ, ಊರುಗಳು ಮಧ್ಯ ಮಧ್ಯೆ ಇದೆ. ಈಗ ಅವತ್ತು ಇಲ್ಲಿ ಈಗ ಅಲ್ಲಿ ಪೂರ್ತಿ ಆಗಿದೆ. ಒಂದು ದೊಡ್ಡ ಹಾಸ್ಪಿಟ್ಲ್ ಬರ್ತಾ ಇದೆ ಅಲ್ಲಿ ವೇಮಗಲ್ ಹತ್ರ, ಸುಮಾರು ಒಂದು ನೈನ್ ಟೆನ್ ಫ್ಲೋರ್ಸ್ದು ಒಂದು ಸತ್ಯಸಾಯಿ ಇದಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಆಸ್ಪತ್ರೆ ಬರ್ತಾ ಇದೆ. ಈ ರೀತಿ ಬೇರೆ ಬೇರೆ ಟಾಟಾಸ್ ಅವ್ರದ್ದು ಮತ್ತು ಮಿತ್ಸುಬಿಷಿ ಈ ಥರ ದೊಡ್ಡ ದೊಡ್ಡ ಕಂಪ್ನಿಗಳು ಬಂದಿದ್ದಾವೆ. ಬಹುಶಃ ನಾನು ಯಾಕಂದರೆ ವೇಮಗಲ್ ಬಗ್ಗೆ ಯಾಕೆ ಹೇಳ್ತೀನಿ ಅಂದರೆ, ನನ್ನ ಅಜ್ಜನ ಮನೆ ಇರುವಂಥದ್ದು ಗರಡ್ಪಾಳ್ಯ, ನನ್ನ ತಾಯಿ ಮನೆ ಇರೋದು ಗರಡ್ಪಾಳ್ಯ. ನಾನು ಸಣ್ಣ ಹುಡುಗ ಇದ್ದಾಗಿಂದ ನಾನು ಆ ಕಡೆ ಓಡಾಡ್ತಿದ್ದೆ. ವೇಮಗಲ್ಲಲ್ಲಿ ಟೆಂಟಲ್ಲಿ ಸಿನಿಮಾ ನೋಡ್ತಿದ್ದೆ ನಾನು ನಾನು ಸಣ್ಣ ಹುಡುಗ ಇದ್ದಾಗ. ಇವತ್ತು ಆ ವೇಮಗಲ್ ಭಾಗಕ್ಕೆ ಹೋದಾಗ ಏನಪ್ಪ ಇದು ಈ ಥರ ಬದಲಾವಣೆ ಆಯ್ತಲ್ಲ ಅಂತಕ್ಕಂಥದ್ದು, ಉದ್ಯೋಗ ಸೃಷ್ಟಿಯಾಗಿರ್ತಕ್ಕಂಥದ್ದು ಇವೆಲ್ಲ ಆಗ್ತಾ ಇದೆ. ಅದರಿಂದ ಎಲ್ಲೋ ಒಂದು ಕಡೆ ಅಭಿಪ್ರಾಯ ಇದೆ. ಆದರೂ ಕೂಡ ಇವತ್ತು ಅಭಿಪ್ರಾಯಗಳು, ಭಾವನೆಗಳು ಇವೆಲ್ಲದಕ್ಕೂ ನಾವು ಬೆಲೆ ಕೊಡಬೇಕು ಅಂತೇಳಿ ಇವತ್ತು ಈ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಸರಿ, ಉದ್ದೇಶಿತ
ಮಾಹಿತಿ ಹೋಗಿದೆ ಆರ್ ಟಿ ಸಿಯಲ್ಲಿ, ಆರ್ ಟಿ ಸಿಯಲ್ಲಿ ಯಾರು ಇದ್ದಾರೆ ಅವ್ರಿಗೂ ಮಾಹಿತಿ ಹೋಗಿದೆ. ಈಗ ಅದು ಇವತ್ತು ನೆನ್ನೆದು ಗೊಂದಲ ಅಲ್ಲ. ಈಗ ಪಿ ಎಸ್ ಎಲ್ ವಿ ಕಂಪ್ನಿಗೆ ಎಷ್ಟು ಜಮೀನು ಹೋಗಿದೆ? ಈಗ ನೀವು ಫಲವತ್ತಾದ ಭೂಮಿ ಅಂತ ಹೇಳಿದ್ರಿ. ಇವತ್ತು ಇಲ್ಲಿ ರಿಯಲ್ ಎಸ್ಟೇಟ್ನವ್ರು ಯಾರ್ಯಾರು ಎಷ್ಟೆಷ್ಟು ಅಗ್ರಿಮೆಂಟ್ ಹಾಕಿದ್ದಾರೆ ದಯವಿಟ್ಟು ಮಾಹಿತಿ ಸಂಗ್ರಹಣೆ ಮಾಡಿ. ನಾನು ನೀವು ಗೂಗಲ್ ಮಾಡಿ, ವೆಬ್ಸೈಟಲ್ಲಿ ತಗೊಳ್ಳಿ, ಯಾರ್ಯಾರು ಇಲ್ಲಿ ವಿಲ್ಲಾ ಪ್ಲಾಟ್ಸು ವಿಲ್ಲಾ ಪ್ಲಾಟ್ಸು ಮುನ್ನೂರೈವತ್ತು ಎಕರೆ ನಾನ್ನೂರು ಎಕರೆ ವಿಲ್ಲಾ ಪ್ಲಾಟ್ಸು ಇದು ಹಂಗಾರೆ ಫಲವತ್ತಾದ ಭೂಮಿಯಲ್ಲಿ ವಿಲ್ಲಾ ಪ್ಲಾಟ್ಸ್ ಮಾಡ್ಬೋದಾ? ವಿಲ್ಲಾ ಪ್ಲಾಟ್ಸು ಮಾಡುವಂಥದ್ದಕ್ಕೆ ಅಡ್ವರ್ಟೈಸ್ಮೆಂಟ್ ಇದೆ, ನೀವು ಇದು ಇಂಟರ್ನೆಟ್ಟಲ್ಲಿ ತೆಗೆದು ನೋಡಿ. ಈ P S L V company ನಾವೆಲ್ಲ ಇನ್ನು ಅವಾಗ ಫಸ್ಟ್ ಟೈಮ್ ಶಾಸಕರಾದಂಥ ಸಂದರ್ಭದಲ್ಲಿ ಅವಾಗ ಆಗಿರ್ತಕ್ಕಂಥದ್ದು. ಇದು ಎಲ್ಲೋ ಒಂದು ಕಡೆ ಅದು ಸಿ ಬಿ ಐ ಎನ್ಕ್ವೈರಿ ಬೇರೆ ಬೇರೆ ಎಲ್ಲ ಗೊಂದಲ ಆಗಿದೆ. ಖಂಡಿತ ಈಗ ಅಲ್ಲಿ ನಾವು ಕ ನ್ಯಾಯಾಲಯದ ಏನು ತೀರ್ಪು ಕೊಡುತ್ತೆ ಅದ್ರ ಪ್ರಕಾರ ನಾವು ಅದಕ್ಕೆ ಅಲ್ಲಿ ಮುಂದೆ ಏನಾದರೂ ಇದು ಇದು ಪ್ರಕ್ರಿಯೆ ಮುಂದುವರದಲ್ಲಿ, ನಾನು ಯಾಕಂದರೆ ಭಾಳ ಯೋಚನೆ ಮಾಡಿ ಹೇಳ್ತಾ ಇದ್ದೀನಿ, ಮುಂದುವರದಲ್ಲಿ ಆಗ ನ್ಯಾಯಾಲಯದ ತೀರ್ಪಿನಂತೆ ನಾವು ಅಲ್ಲಿ ನಾವು ತೀರ್ಮಾನ ಮಾಡಬೇಕಾಗುತ್ತೆ.
ಸರ್, ಈ ಕೆಲವು ರೈತ ಪೇಸಲಿಗೆ ಜಮೀನು ಮಾರಿದಂಥ ರೈತರನ್ನ ಕರೆಸಿ ನೀವು ಬಿಳಿ ಅರ್ಜಿಗಳನ್ನ ರೈಸ್ ಮಾಡ್ತಾ ಇದ್ದೀರಿ ಪರ್ಸೆಂಟೇಜು ಅಂತ.
ನೋಡಿ, ಈಗ ಬಿಳಿ ಇದು ರೈಸ್ ಮಾಡೋದು ಡೌನ್ ಮಾಡೋದು ನಾನಲ್ಲ, ಹೇಳ್ತೀನಿ ಕೇಳಿ. ದಾಖಲೆ ಯಾರ ಹತ್ರ ಇದೆ?
ಆರ್ ಟಿ ಸಿ ಯಾರ ಹತ್ರ ಇದೆ, ಆರ್ ಟಿ ಸಿ ಯಾರ ಹೆಸರಲ್ಲಿ ಇರ್ತದೆ, ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ನಮ್ಮ ಪಿ ಎಸ್ ಎಲ್ ಕಂಪನಿ ಯಾರು ಮತ್ತೊಬ್ರು ಯಾರೋ ನಮಗೆ ಗೊತ್ತಿಲ್ಲ, ನಮಗಂತೂ ಗೊತ್ತಿಲ್ಲ. ಪಿ ಎಸ್ ಎಲ್ ಕಂಪನಿ ಯಾರು ನನಗೆ ಅವ್ರು ಯಾರು ಗೊತ್ತಿಲ್ಲ. ನನಗೂ ಇದೆಲ್ಲ ಪ್ರಕ್ರಿಯೆ ಶುರುವಾದ್ಮೇಲೆ ನನಗೆ ಸತ್ಯವಾಗ್ಲೂ ಹೇಳ್ತೀನಿ ಕೇಳಿ, ನನಗೆ ಗೊತ್ತೇ ಇರಲಿಲ್ಲ. ಈ ಬಗ್ಗೆ ಹಿಂದೆ ನಾನು ನಮ್ಮ ಸ್ನೇಹಿತರು ಯಾರೋ ಯೂನಿವರ್ಸಿಟಿ ಮಾಡಬೇಕು, ಇಲ್ಲೆಲ್ಲೋ ಜಾಗ ಯಾರೋ ಹೇಳಿದ್ರು ಅಂತ ಹೇಳೋದಕ್ಕೆ, ಇಲ್ಲಪ್ಪ ನಾನು ರೋಡಲ್ಲಿ ಹೋಗ್ತೀನಿ ಅಂತೇಳಿ ಹೋದಾಗ ಅಲ್ಲೆಲ್ಲೋ ನೋಡೋಕೆ ಹೋದೆ. ಅಲ್ಲೆಲ್ಲ ಯಾರೋ ಲೇಔಟ್ ಮಾಡಿ ಆಫೀಸೆಲ್ಲ ಮಾಡಿದ್ದಾರೆ. ನೀವೆಲ್ಲ ಮುಂದೆ ಅಲ್ಲಿ ನಾನು ನಾನು ಯಾವುದಂತ ಜ್ಞಾಪಕ ಇಲ್ಲ, ಅಲ್ಲೇನೋ ನೀಲಗಿರಿ ಮರ ಪಕ್ಕದಲ್ಲಿ, ಆ ಕಾಲೇಜೆಲ್ಲ ಪಕ್ಕದಲ್ಲಿ ರೈಟಲ್ಲಿ. ಅವತ್ತವರೆಗೂ ನನಗೆ P S L V company ನನಗೆ ಮೊನ್ನೆ ಈ ಪ್ರಕ್ರಿಯೆ ಆದಾಗ ಆಗ ಶಾಸಕರನ್ನ ಕೇಳಿದೆ, ಇದೇನು ಇದು ಪಿ ಎಸ್ ಎಲ್ ವಿ ಕಂಪ್ನಿನೋ ಈ ಪಿ ಎಸ್ ಎಲ್ ಸಿನೋ ಏನೋ ಕಂಪ್ನಿ ಹೇಳಿದ್ರು. ಅವಾಗ ಅವರು ಎಲ್ಲ ಚರಿತ್ರೆ ಬಿಟ್ಟು ಬಿಚ್ಚಿದ್ರು. ಅದರಿಂದ ನಮಗೆ ಪಿ ಎಸ್ ಕಂಪ್ನಿನೋ ಮತ್ತೊಂದಲ್ಲ. ಈಗ ಅದ್ರ ಬಗ್ಗೆ
ಅಲ್ಲ, ಬಟ್ ಇಲ್ಲಿ ಜ ರೈತರು ಅಬ್ಜೆಕ್ಷನ್ ಮಾಡ್ತಾ ಇರೋದು, ಅಲ್ಲ ಅವ್ರ ಹೆಸರಲ್ಲಿ ಜಮೀನಿಲ್ಲ, ಕಂಪನಿ ಹೆಸರಿಗೆ ಇದೆ, ಬಟ್ ಆ ರೈತರನ್ನ ಕರೆಸಿ ನೀವು ಇಲ್ಲಿ ಬಿಳಿ ಅರ್ಜಿ ಹೆಚ್ಚು ಮಾಡ್ತಾ ಇದ್ದೀರಿ ಅಂತ.
ಅಂದರೆ ಈಗ ಕಂಪನಿಯವರು
ಅವರು ಸೇಲ್ ಡೀಡ್ ಮಾಡ್ಕೊಂಡು ಅವ್ರು ಆರ್ ಟಿ ಸಿ ಮಾಡ್ಕೊಂಡ್ಬಿಟ್ಟಾರೆ ಕೆಲವೊಬ್ರು.
ಈಗ ಕಂಪನಿಯವರು ಅಭಿಪ್ರಾಯ ಕೊಡಲಿ, ಅವ್ರದ್ದು ಕೇಳ್ತೀವಲ್ಲ. ಈಗ ಹಂಗಾದ್ರೆ ಹಂಗಾದ್ರೆ ಅಲ್ಲಿರುವಂಥ ರೈತರು ನಾವು ನಮ್ದು ಅಪ್ಪಣೆ ಇದೆ ಅಂತ ಹೇಳ್ತಾ ಇದ್ದಾರೆ ಅಂತ ನೀವು ಹೇಳೋದು, ಅಲ್ಲಿರುವಂಥ ರೈತರು ಅಪ್ಪಣೆ ಇದೆ ಅಂತ ಹೇಳ್ತಾ ಇದ್ದಾರೆ ಅಂತ ರೈತರು. ಈಗ ಅಂತಿಮವಾಗಿ ಅಪ್ಪಣೆ ಇದೆ ಅಂತ ಹೇಳುವಂಥವ್ರು ಈಗ ಪಿ ಎಸ್ ಈಗ ಆ ಕಂಪನಿಯವರು ಈಗ ಆ ಕಂಪನಿಯವ್ರು ಬಂದು ಪಿಂಕ್ ಚೀಟಿ ಕೊಡಲಿ. ಈಗ ಆ ಕಂಪನಿ ಹೆಸರಲ್ಲಿ ಇದೆಯಲ್ವಾ, ಅವ್ರು ಬಂದು ಪಿಂಕ್ ಚೀಟಿ ಕೊಡಲಿ, ನಾವು ಬೇಡ ಅಂತೀವ? ಅದರಿಂದ ಇವೆಲ್ಲ ನಾವು ಕೆಲವು ಲೀಗಲ್ ಇಶ್ಯೂಸ್ ಇರ್ತವೆ, ಅದನ್ನು ಸಪ್ರೇಟಾಗಿ ನೋಡೋಣ.
Thank you sir, thank you.